ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಿಗೆಯ ಚಿಜ್ಯೋತಿ ಪರಮದಾಸೋಹಿ ಮಹಾತಪಸ್ವಿ ಲಿಂಗೈಕ್ಯ ವಿಜಯ ಮಾತಪಗಳನ್ನು ಕರ್ಪೂರದೊಂದಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸುತ್ತಾ, ಚಿತ್ತರಿಗೆಯ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ilkal, ಶ್ರೀ ವಿಜಯ ಮಹಾಂತೇಶ್ ತರುಣ ಸಂಘ ilkal ಇವರ ಸಹಯೋಗದೊಂದಿಗೆ ಇಂದು ನಡೆಯುತ್ತಿರುವಂತಹ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಕಾರ್ತಿಕೋತ್ಸವದ ಹಾಗೂ ಮಂಗಳದ ಕಾರ್ಯಕ್ರಮದ ಲಘು ರಥೋತ್ಸವದ ಈ ಒಂದು ಪವಿತ್ರವಾದ ಸಮಾರಂಭದ ದೇವರ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರು, ಮಾರ್ಗದರ್ಶಕರು, ಶ್ರೀಮಂದಿರ ಪರಮಸ್ವರೂಪಿ ಗುರುನಾಥ ಸ್ವಾಮಿಗಳ ದಿವ್ಯ ಪಾದ ಪದ್ಮಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಈ ಸಮಾರಂಭದ ಅತಿಥಿಗಳು, ಹಿರಿಯರು, ಮಾರ್ಗದರ್ಶಕರು, ಮಾಜಿ ಶಾಸಕರು, ಕರ್ನಾಟಕ ಸರ್ಕಾರದ ನೂತನವಾಗಿ ಅದು ಹೆಸರು ಬರುವುದಿಲ್ಲ, ಕೈಗಾರಿಕೆ ಮತ್ತು ಮೂಲ ಸೌಕರ್ಯಗಳ ಸಮಿತಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಎಸ್ ಜಿ ನಂಜನಮಠ ಸಾಹೇಬ್ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಅತಿಥಿಗಳಾಗಿ ಆಗಮಿಸಿರುವಂತಹ ರಾಜ್ಯಾಧ್ಯಕ್ಷರು ಸತ್ಯ ಶೋಧಕ ಸಂಘ ಕರ್ನಾಟಕ ಆತ್ಮೀಯರಾದಂತಹ ಪರಶುರಾಮ್ ಮಹಾರಾಜರವರೇ ಹಾಗೂ ಅತಿಥಿಗಳಾದಂತಹ ನಮ್ಮ ಚಿತ್ತರಿಗೆಯ ಮಠದ ಸದ್ಭಕ್ತರು ಹಿರಿಯರಾದಂತಹ ಸಂಗಣ್ಣ ಲಿಂಗನಗೌಡರವರೇ ಹಾಗೂ ಉಪಸ್ಥಿತಿರುವಂತಹ ನಮ್ಮ ಇನ್ನೋರ್ವ ಅತಿಥಿಗಳಾದಂತಹ ನಮ್ಮ ಪೌರಾಯುಕ್ತರು ನಗರಸಭೆ ilkal ಶ್ರೀನಿವಾಸ್ ಜಾಧವ್ ಅವರೇ ಹಾಗೂ ಈ ಒಂದು ಸಮಾರಂಭದ ಗೌರವ ಉಪಸ್ಥಿತಿಯನ್ನು ವಹಿಸಿ ಅಧ್ಯಕ್ಷರು ಲಿಂಗವಂತ ಕಾಯಕ ಬ್ಯಾಂಕ್ ilkal ಹಾಗೂ ಗೌರವ ಅಧ್ಯಕ್ಷರು ಶ್ರೀ ವಿಜಯ ಮಹಾಂತೇಶ್ ತರುಣ ಸಂಘ ilkal ವಿಶ್ವನಾಥ್ ಪಾಟೀಲ್ ಅವರೇ, ಅಧ್ಯಕ್ಷರು ವಿಜಯ ಮಹಾಂತೇಶ್ ತರುಣ ಸಂಘದ ಆದಂತಹ ಶ್ರೀ ಶರಣಗೌಡ ಪಾಟೀಲ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಆಹ್ವಾನಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಯಾವತ್ತು ಶ್ರೀಮಠದ ಎಲ್ಲ ಸದ್ಭಕ್ತ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಭಕ್ತಿಪೂರ್ವಕವಾದ ಶರಣ ಶರಣಾರ್ಥಿಗಳು. ಬಂಧುಗಳೇ, ಮಹಾತಪಸ್ವಿ ಪರಮದಾಸೋಹಿ ಲಿಂಗೈಕ್ಯ ವಿಜಯಮಂತಪ್ಪಗಳ ಒಂದು ಕರ್ಪೂರಿಗೆ ಗದ್ದಿಗೆ. ಬಹುತೇಕ ಈ ನಾಡಿನಲ್ಲಿ ಪರಮದಾಸೋಹಿ ಮಹಾತಪಸ್ವಿ ಅಂತ ಖ್ಯಾತಿಯನ್ನು ಪಡೆದು ಈ ನಾಡಿಗೆ ಒಂದು ಮಾನವ ಕುಲಕ್ಕೆ, ಮಾನವೀಯತೆಗೆ, ಮನುಷ್ಯರನ್ನ ಮನುಷ್ಯರಾಗಿ ನಡೆದು ಒಂದು ಮಾರ್ಗದರ್ಶನವನ್ನು ನೀಡಿ ಬಸವ ತತ್ವದ ಆಧಾರದ ಮೇಲೆ ಇವತ್ತು ಬಹಳ ಸರಳ ರೀತಿಯಲ್ಲಿ ಇವತ್ತು ಮನುಷ್ಯರಿಗೆ ಇವತ್ತು ದಾರಿದೀಪ ಆದಂತವರು ಈ ನಾಡಿನಲ್ಲಿ ಯಾರಾದ್ರೂ ಇದ್ರೆ ಅದು ಮಹಾತಪಸ್ವಿ ಪರಮದಾಸೋಹಿ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳು ಅನ್ನೋ ಮಾತನ್ನು ನಾವು ಬಹಳ ಹೆಮ್ಮೆಯಿಂದ ಇಲ್ಲಿ ಒಪ್ಕೊಳ್ಬೇಕು. ಯಾಕಂದ್ರೆ ನಿನ್ನೆ ಮೊನ್ನೆ ಒಂದು ಪದ್ಧತಿಗಳಲ್ಲ, ನೂರಾರು ಸಾವಿರಾರು ವರ್ಷಗಳಿಂದ ಶ್ರೀಮಠದ ಚಿತ್ತರಗಿ ವಿಜಯಮಹಾಂತೇಶ್ವರ ಮಠದ ಒಂದು ನಡೆ ನುಡಿ ನಡೆದಂತೆ ನಡೆದು ನುಡಿದಂತೆ ನಡೆದು ಮನುಷ್ಯನಿಗೆ ಇವತ್ತು ಮಾನವೀಯತೆಯನ್ನ ಕಲಿಸಿ, ಅದು ಅಣ್ಣ ಬಸವಣ್ಣನವರ ಒಂದು ಸರಳ ವಚನದ ಮೂಲಕ ಇವತ್ತು ನಮಗೆಲ್ಲರಿಗೂ ಮಾನವರಿಗೆ ಇವತ್ತು ಒಂದು ಮಾರ್ಗದರ್ಶನವನ್ನ, ಒಂದು ಸಂಸ್ಕಾರವನ್ನ ಯಾವ್ದಾದ್ರೂ ಒಂದು ಶ್ರೀಮಠ ಕಲಿಸಿದ್ರೆ ಅದು ನಮ್ಮ ಇಳಕಲದ ಹಾಗೂ ಚಿತ್ತರಿಗೆಯ ಶ್ರೀ ವಿಜಯ ಮಹಾಂತೇಶ್ವರ ಮಠ ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾ ಬರ್ತಾ ನೋಡ್ತಾ ಇದ್ದೆ, ಸ್ವಲ್ಪ ತಡ ಆಗಿ ಬಂದೆ. ನಾನು ಬುದ್ಧಿಯಲ್ಲಿ ತಮ್ಮಲ್ಲಿ ಕ್ಷಮೆಯನ್ನು ಯಾಚಿಸ್ತೀನಿ. ತಡವಾಗಿ ಬಂದರೂ ಕೂಡ ನಾನು ಅನೇಕ ಭಕ್ತರನ್ನು ನೋಡ್ತಾ ಇದ್ದೆ. ನಾನು ಕಾರಲ್ಲಿ ಬರುವಾಗ ಭಕ್ತರು ನೋಡ್ಕೊಂಡು ಬರ್ತಾ ಇದ್ದೆ, ಎಷ್ಟು ಜನ ಭಕ್ತರು ಬರ್ತಾ ಇದ್ದಾರೆ ಅನ್ನೋದು. ಬಹುತೇಕ ನಾವು ಶರಣ ಸಾಂಸ್ಕೃತಿಕ ಮಹೋತ್ಸವವನ್ನು ಪ್ರತಿ ವರ್ಷ ಬಹಳ ಅದ್ದೂರಿಯಾಗಿ ನಮ್ಮ ilkal ಶ್ರೀಮಠದ ಅಡಿಯಲ್ಲಿ ಇವತ್ತು ನಡೀತಾ ಬರ್ತಾ ಇದೆ. ಆ ಶರಣ ಸಾಂಸ್ಕೃತಿಕ ಮಹೋತ್ಸವವನ್ನು ಬಿಟ್ರೆ ಇವತ್ತು ಈ ಲಘು ರಥೋತ್ಸವ ಮತ್ತು ಕಾರ್ತಿಕೋತ್ಸವನ ಇವತ್ತು ನೋಡ್ಲಾಗಿ ಇವತ್ತು ಅದೇ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವ ಇಲ್ಲಿ ನಡೀತಾ ಇದೆ ಅನ್ನೋದನ್ನ ಇವತ್ತು ಮತ್ತೆ ನಾನು ಅದರ ಮರು ಕಲ್ಪನೆಯನ್ನ ಮಾಡಿಕೊಳ್ಳುವಂತ ಒಂದು ನೆನಪು ನನಗೆ ಬಂತು. ಯಾಕಂದ್ರೆ ಶ್ರೀಮಠದ ಒಂದು ಸದ್ಭಕ್ತರು ಹೇಗಿದ್ದಾರೆ ಅಂದ್ರೆ ಇದಕ್ಕಲ್ಲಿರುವಂತ ಅನೇಕ ಜಾತಿ ಧರ್ಮದವರು ನಾವಿದ್ದೀವಿ. ಬಹುತೇಕ ಒಂದು ಧರ್ಮಕ್ಕೆ ಸೀಮಿತವಾದಂಥದ್ದು ಶ್ರೀಮಠನೂ ಅಲ್ಲ, ಇಳಕಲ್ಲು ಅಲ್ಲ. ಅದರಲ್ಲಿ ಇಳಕಲ್ಲಿಗೆ ಬಂದ್ರೆ ನಾವು ಒಂದು ಕಡೆ ಚಿತ್ತರಿಗೆಯ ಶ್ರೀ ವಿಜಯಮಹಾಂತೇಶ್ವರ ಪೂಜ್ಯರನ್ನ ನಾವು ಆರಾಧಿಸ್ತೀವಿ, ಇನ್ನೊಂದು ಕಡೆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರನ್ನು ಕೂಡ ಆರಾಧಿಸುವಂತ ಏಕೈಕ ನಗರ ಅದು ಯಾವ್ದಾದ್ರು ಇದ್ರೆ ಅದು ilkal ನಗರ, ilkal ನಗರ ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕು. ಇಡೀ ಮತಕ್ಷೇತ್ರವೇ, ಅದು ilkal ಆಗಿರ್ಬೋದು, hunagund ತಾಲೂಕು ಆಗಿರ್ಬೋದು, ಕೇವಲ ಒಂದು ಧರ್ಮೀಯವರು ಇಲ್ಲಿ ನಡ್ಕೊಳ್ಳೋದಿಲ್ಲ, ಎಲ್ಲ ಧರ್ಮದವರು, ಅದು ನೇಕಾರರಿರ್ಬೋದು, ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಇರ್ಬೋದು, ಬೇರೆ ಬೇರೆ ವರ್ಗ ಹಿಂದುಳಿದ ವರ್ಗದವರು ಕೂಡ ಆ ಶ್ರದ್ಧೆ ಭಕ್ತಿಯನ್ನ ಇವತ್ತು ಯಾರ ಮೇಲೆ ಇಟ್ಟಿದ್ದಾರೆ ಅಂದ್ರೆ ಒಂದು ಚಿತ್ರಗಿ ವಿಜಯಮಂತೇಶ್ವರ ಮಠದ ಒಂದು ಪರಮದಾಸೋಹಿ ವಿಜಯಮಂತಪ್ಪಗಳ ಮೇಲೆ ಇಟ್ಟರೆ ಅದೇ ಒಂದು ಸತ್ಯ ಧರ್ಮ ನಿಷ್ಠೆಯನ್ನ ಇಟ್ಟಿರುವಂತದ್ದು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಮೇಲೆ ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ಈ ಒಂದು ಸಂಸ್ಕಾರ ಪರಂಪರೆಯನ್ನ ನಮಗ ಇವತ್ತಿನವರೆಗೂ ನಮ್ಮ ಮಾಂತಜೋಳಿಗೆ ಅಧಿಕಾರರು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಇವತ್ತು ಅವರು 86 ವರ್ಷಗಳ ಕಾಲ ಬಹುತೇಕ ನಮ್ಮ ಎಸ್ ಡಿ ನಂಜನಗೌಡ ಸಾಹೇಬರು ಹೇಳ್ತಾ ಇದ್ರು, ಮಹಾಂತ ಜೋಳಿಗೆ ಹರಿಕಾರರು ಯಾಕೆ ಆದ್ರು ಅಂದ್ರೆ ಇವತ್ತು ಅನೇಕ ಕುಟುಂಬಗಳಿಗೆ ದಾರಿ ದೀಪವಾಗಿ ನಿಂತು ದುಷ್ಟ ಶಕ್ತಿಯಿಂದ ಅವರನ್ನ ಮುಕ್ತವನ್ನ ಮಾಡಿ ಆ ಕುಟುಂಬವನ್ನ ಒಂದು ಮುಖ್ಯ ವಾಹಿನಿಗೆ ತಂದು ಅವರನ್ನ ಮನುಷ್ಯರಾಗಿ ಅವರನ್ನ ಚಟದಿಂದ ಮುಕ್ತರನ್ನಾಗಿ ಮಾಡಿದ್ದು ನಮ್ಮ ಶ್ರೀಮಠ, ಅದು ಚಿತ್ರಗಿರಿಯ ಶ್ರೀ ವಿಜಯ ಮಹಾಂತೇಶ್ವರ ಮಠ. ಅದು ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ನಾವು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನಂಜನಗೌಡ ಸಾಹೇಬ್ ಒಂದು ಉದಾಹರಣೆ, ಬಹುತೇಕ ಸಮಾಜದಲ್ಲಿ ಇಂಥ ಅನೇಕ ಬದಲಾವಣೆಗಳನ್ನ ತರೋದ್ರ ಮುಖಾಂತರ ಯಾವ ರೀತಿ ಬಸವಣ್ಣನವರು ಬಹಳ ಸರಳ ರೀತಿಯಲ್ಲಿ ವಚನದ ಮೂಲಕ ಮಾನವ ಕುಲಕ್ಕೆ ಇವತ್ತು ಏನು ಮಾರ್ಗದರ್ಶನವನ್ನು ನೀಡಿದ್ದಾರೆ, ಆ ಮಾರ್ಗದರ್ಶನದಲ್ಲಿ ನಡೆದು ತೋರಿಸಿದಂತವರು ಇಡೀ ನಮ್ಮ ನಾಡಿನಲ್ಲಿ ಈ ಪ್ರಪಂಚದಲ್ಲಿ ಏಕೈಕ ಪೂಜ್ಯರು ಅಂದ್ರೆ ಅದು ಮಹಾಂತ ಜೋಳಿಗೆ ಹರಿಕಾರು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಗುರುಮಹಾಂತ ಸ್ವಾಮಿಗಳು ಕೂಡ ಇಡೀ ನಾಡಿನಲ್ಲಿ ಇವತ್ತು ಶ್ರೀಮಠದ ಘನತೆ ಕೀರ್ತಿಯನ್ನು ಹೆಚ್ಚಿಸೋದ್ರ ಜೊತೆಗೆ ಇವತ್ತೇನು ಬಸವ ತತ್ವವನ್ನ ಇವತ್ತು ಮನಸಾರೆ ಹೃದಯಪೂರ್ವಕವಾಗಿ ಒಪ್ಪಿಕೊಂಡು ಬಹಳ ಸರಳ ರೀತಿಯಲ್ಲಿ ಮನುಷ್ಯ ಜೀವನವನ್ನ ಮಾನವರಾಗಿ ನೋಡೋದು, ಮಾನವರಾಗಿ ಇರಬೇಕು ಅನ್ನೋದನ್ನ ನಮಗೂ ಕೂಡ ಮಾರ್ಗದರ್ಶನವನ್ನ ಇವತ್ತಿಗೆ ನೀಡ್ತಾರೆ ಅಂತವರು ಅದು ನಮ್ಮ ಗುರುಮಹಾಂತ ಸ್ವಾಮಿಗಳು ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹಳ ವಿಶೇಷ ಮತ್ತು ಬಹಳ ಪವಿತ್ರವಾದ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ತರುಣ ಸಂಘದವರು ಇವತ್ತು ವಿಶ್ವನಾಥ್ ಪಾಟೀಲ್ ಆಗಿರ್ಬೋದು, ನಮ್ಮ ಶರಣಗೌಡ ಪಾಟೀಲ್ ಆಗಿರ್ಬೋದು, ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟುವಾಗಿ ಇವತ್ತು ಬಹಳ ಎಲ್ಲರ ಸದ್ಭಕ್ತರಿಗೂ ಕೂಡ ಒಂದು ಕಾರ್ಯಕ್ರಮದ ಮೂಲಕ ಅವರಿಗೆ, ಈ ನಾಡಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜನತೆಗೆ, ಎಲ್ಲ ಜನಾಂಗಕ್ಕೂ ಕೂಡ ಒಂದು ಸಂದೇಶವನ್ನು ಕೊಡೋದಕ್ಕೆ ಏನು ಮುಂದಾಗಿದ್ದಾರೆ, ಅವರಿಗೆ ಕೂಡ ನಾನು ಈ ವೇದಿಕೆ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ನಿರಂತರವಾಗಿ ಇಂತಹ ಸಾಮಾಜಿಕ ಧಾರ್ಮಿಕ ಈ ಕಾರ್ಯಕ್ರಮಗಳು ಆಗುವುದರ ಮುಖಾಂತರ ಅನೇಕ ಸಮಾಜದಲ್ಲಿ ಬದಲಾವಣೆಗಳನ್ನು ತರುವುದಕ್ಕೆ ಸಾಧ್ಯತೆಗಳಿದ್ದಾವೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ನಮ್ಮ ತರುಣ ಸಂಘದವರು ನಿರಂತರವಾಗಿ ನಡೆಸಿಕೊಂಡು ಹೋಗ್ಬೇಕು ಅನ್ನೋದನ್ನು ಕೂಡ ನಾನು ಸಲಹೆಯನ್ನ ನೀಡಿ, ಇವತ್ತೇನು ನಮ್ಮ ಪರಶುರಾಮ್ ಮಹಾರಾಜ್ ಅವರು ಬಂದಿದ್ದಾರೆ. ಬಹುತೇಕ ಎರಡು ಮಾತು ಹೇಳಬೇಕು. ಸತ್ಯ ಶೋಧಕ ಸಂಘದ ರಾಜ್ಯ ಅಧ್ಯಕ್ಷರು. ಬಹುತೇಕ ನಾವು ಮೊನ್ನೆ ತಾನೇ ಕೂಡಲ ಸಂಗಮದಲ್ಲಿ ಏನು ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಐಕ್ಯ ತಪೋಭೂಮಿ ಅಂತ ನಾವು ಹೇಳ್ತೀವಿ. ಆ ತಪೋಭೂಮಿಯಲ್ಲಿ ನಾವು ಈ ನಾಡಿನಲ್ಲಿ ಎಲ್ಲ ಮಾನವ ಕುಲಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು. ಈ ಭೇದ ಭಾವ, ಮತ, ಪಂಥ ಅವನ್ನ ಹೊಡೆದು ಹಾಕಿ ನಾವೆಲ್ಲರೂ ಮನುಷ್ಯರಾಗಿ ಮಾನವ ಜೀವಕ್ಕೆ ಇವತ್ತು ಜಯವಾಗಲಿ ಅನ್ನುವ ಒಂದು ಮಾತನ್ನ, ಸಂದೇಶವನ್ನು ನೀಡಬೇಕು ಅಂತೇಳಿ ಇವತ್ತು ಬಸವ ಭೀಮ ಸಂಗಮ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಕೂಡಲ ಸಂಗಮದಿಂದ ಈ ರಾಜ್ಯದಲ್ಲಿ ಒಂದು ಮೂಲೆ ಮೂಲೆಗೂ ಕೂಡ ಆ ಕಾರ್ಯಕ್ರಮವನ್ನು ತೆಗೆದುಕೊಂಡು ಏನು ಬಸವ ತತ್ವವನ್ನ ಸಂವಿಧಾನ ಶಿಲ್ಪಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಭಾರತ ದೇಶದ ಗ್ರಂಥ ಅದು ನಮ್ಮ ಸಂವಿಧಾನ. ಆ ಸಂವಿಧಾನವನ್ನ ಎತ್ತಿಡಿದು 12ನೇ ಶತಮಾನದಲ್ಲಿ ವಿಶ್ವಗುರು ಅಣ್ಣ ಬಸವಣ್ಣನವರು ಕೊಟ್ಟಿರುವಂತಹ ಪವಿತ್ರ ವಚನದಿಂದ ಮಾನವ ಕುಲವನ್ನ ಇವತ್ತು ಶ್ರೇಷ್ಠ ಕುಲವಾಗಿ ಮಾನವೀಯತೆಯಿಂದ ನಡೆಯುವುದಕ್ಕೆ ಇವತ್ತು ಬಸವ ಭೀಮ ಸಂಗಮ ಅನ್ನುವ ಒಂದು ಸಂಘಟನೆಯ ಮುಖಾಂತರ ಇವತ್ತು ಈ ನಾಡಿನಲ್ಲಿ ಒಂದು ಸಂದೇಶವನ್ನು ನೀಡೋದಕ್ಕೆ ನಮ್ಮ ಪರಶುರಾಮ್ ಮಹಾರಾಜ್ನವರ ನೇತೃತ್ವದಲ್ಲಿ ನಾವು ಮುಂದಾಗಿದ್ದೇವೆ. ಬಹುತೇಕ ಅದನ್ನ ಕೆಲವೇ ದಿನಗಳಲ್ಲಿ ಇಡೀ ನಮ್ಮ bagalkot ಜಿಲ್ಲೆ ಆಗಿರ್ಬೋದು, ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಎಲ್ಲ ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ಬಸವ ಭೀಮ ಸಂಗಮ ಒಂದು ಸಂಘಟನೆಯ ಮುಖಾಂತರ ನಾವೆಲ್ಲ ಮಾನವರು ಒಂದೇ ಅನ್ನುವ ಭಾವನೆಯನ್ನ, ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಇನ್ನೂ ತನಕ ಕಂದಾಚಾರ ಹೋಗಿಲ್ಲ, ಮೂಢನಂಬಿಕೆ ಹೋಗಿಲ್ಲ. ನಮ್ಮ ಜನರು ಯಾವಾಗ ಆ ಮೂಢನಂಬಿಕೆಯನ್ನು ಬಿಟ್ಟು ನಡೀತಾರ ಅನ್ನೋದಕ್ಕೆ ನಾವು ಈ ಒಂದು ಸಂಘಟನೆಯ ಮುಖಾಂತರ ಮಾನವ ಕುಲಕ್ಕೆ, ಮಾನವೀಯತೆಗೆ ಮೌಲ್ಯಗಳು ಏನಿದಾವೆ ಅನ್ನೋದನ್ನ ಅರ್ಥೈಸಿಕೋಸ್ಕರನೇ ನಾವು ಈ ಬಸವ ಭೀಮ ಸಂಗಮ ಒಂದು ಸಂಘಟನೆ ಮುಖಾಂತರ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದಕ್ಕೆ ಮುಂದಾಗಿದ್ದೇವೆ. ಬಹುತೇಕ ನಾನು ಅನೇಕ ನಮ್ಮ ಎಲ್ಲ ಧರ್ಮೀಯರು ಇಲ್ಲಿ ಕೂತಿದ್ದೀರಿ. ಬಹುತೇಕ ಒಂದೇ ಧರ್ಮಕ್ಕೆ ಸೀಮಿತ ಆದಂತವ್ರು ಯಾರು ಇಲ್ಲ. ನಾವು ಎಲ್ಲರೂ ಕೂಡ ಭಾರತೀಯರು. ಭಾರತ ದೇಶವೇ ಅಂದ್ರೆ ಜಾತ್ಯತೀತ ರಾಷ್ಟ್ರ. ಆ ಜಾತ್ಯತೀತ ತಳಹದಿ ಮೇಲೆ ನಾವು ಜನಿಸಿರುವಂತಹ ರಾಷ್ಟ್ರಕ್ಕೆ ನಾವು ಗೌರವವನ್ನು ಸಲ್ಲಿಸಬೇಕಂದ್ರೆ ಮೊದಲು ನಾವು ಮಾನವರಾಗಿ ಜಾತ್ಯತೀತ ತತ್ವದ ಮೇಲೆ ನಡೆದಾಗ ನಾವು ನಿಜವಾದ ಮಾನವರು ಆಗೋದಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥಿಸಿಕೊಂಡು ನಡೆಯುವಂತ ಕಾಲ ಬೇಗನೆ ನಮ್ಮ ಮುಂದೆ ಇದೆ. ಆ ಒಂದು ಪರಂಪರೆಯಲ್ಲಿ ನಾವು ನಡೆದು ಶ್ರೀಮಠದ ಘನತೆ ಕೀರ್ತಿಯನ್ನು ಹೆಚ್ಚಿಸಿ ಈ ಒಂದು ಬಸವ ಭೀಮ ಸಂಗಮ ಕಾರ್ಯಕ್ರಮವನ್ನ ನಾವು ಮುಂದಿನ ದಿನಗಳಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಕೂಡ ನಾವು ನಡೆಸೋದಕ್ಕ ಇವತ್ತು ಮುಂದಾಗಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕ ನಮ್ಮ ಮೈಸೂರಿನ ಏನು ಜ್ಞಾನ ಪ್ರಕಾಶ ಸ್ವಾಮಿಗಳು ಕೂಡ ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಆ ಶ್ರೀಮಠದಲ್ಲಿ ಯಾರೋ ಒಬ್ರು ಇವತ್ತು ಲಿಂಗೈಕ್ಯರಾದ್ರು ಅನ್ನೋ ಒಂದು ಕಾರಣದಿಂದ ಅವ್ರು ಬರಕ್ಕಾಗಿಲ್ಲ. ಬಹುತೇಕ ಅವ್ರು ಏನಾದ್ರು ಬಂದಿದ್ರ ಈ ಕಾರ್ಯಕ್ರಮ ಇನ್ನೂ ಬಹಳ ವಿಶಿಷ್ಟವಾಗಿ ಈ ಕಾರ್ಯಕ್ರಮ ಆಗ್ತಿತ್ತು. ಯಾಕಂದ್ರೆ ಇಳಕಲ್ಲಿಗೆ ಅದು ನಮ್ಮ ಚಿತ್ರಗಿಯ ಶ್ರೀ ವಿಜಯಮಹಾಂತೇಶ್ವರ ಶ್ರೀಮಠ ಅಂದ್ರ ಅವರಿಗೆ ಪಂಚಪ್ರಾಣ. ಯಾಕಂದ್ರೆ ಈ ರಾಜ್ಯದಲ್ಲಿ ಏಕೈಕ ಮಠ, ಅದು ಗಟ್ಟಿ ತಳಹದ ಮೇಲೆ, ಅದು ಬಸವ ತತ್ವಗಳ ಮೇಲೆ, ಅಣ್ಣ ಬಸವಣ್ಣನವರ ವಚನದ ಆಧಾರವನ್ನು ಇಟ್ಕೊಂಡು ಮುನ್ನಡೆದಂತ ಮಠ ಯಾವಾದ್ರೂ ಇದ್ರ ಅದು ನಮ್ಮ ಇಳಕಲದ ಶ್ರೀಮಠ ಚಿತ್ರಗಿ ಶ್ರೀ ವಿಜಯಮಹಾಂತೇಶ್ವರ ಮಠ. ಅದು ನಮ್ಮ ಗುರುಮಹಾಂತ ಸ್ವಾಮಿಗಳು ಕೂಡ ಇವತ್ತು ನಡೆದು ಮುಂದೆ ನಡೀತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಈ ಬಸವ ಭೀಮ ಏನು ಒಂದು ಸಂಗಮದ ನೇತೃತ್ವವನ್ನ ವಹಿಸಿಕೊಂಡು ಅವರ ಒಂದು ಸಾನ್ನಿಧ್ಯದಲ್ಲಿ ನಾವು ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನ ಖಂಡಿತವಾಗಿ ನಾವು ಮುಂದಿನ ದಿನಗಳಲ್ಲಿ ನಡೆಸ್ತೀವಿ. ಅದಕ್ಕೆ ತಮ್ಮ ಎಲ್ಲರ ಸಹಕಾರ, ಬೆಂಬಲ, ಸಹಾಯ ಈ ಒಂದು ಸಂಘಟನೆಯ ಮೇಲೆ ನಮ್ಮ ಈ ಸಂಘಟನೆ ಮುಖಾಂತರ ಈ ರಾಜ್ಯದಲ್ಲಿ ಆಗ್ತಿರುವಂತಹ ಅನೇಕ ಬದಲಾವಣೆಗಳನ್ನ, ಅನೇಕ ಇವತ್ತೇನು ಶಿಷ್ಟಾಚಾರ, ಇವತ್ತು ಕಂದಾಚಾರ, ಮೂಢ ನಂಬಿಕೆಯನ್ನ ಒಡೆದೋಡಿಸಿ ನಾವು ಮಾನವರು ಮಾನವ ಕುಲಕ್ಕೆ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಬರೋ ದಿನಗಳಲ್ಲಿ ಮಾಡೋಣ ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಉದ್ಘಾಟಕರಾಗಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳೋದಕ್ಕೆ ಇವತ್ತು ಪೂಜ್ಯರಾದಿಯಾಗಿ ನಮ್ಮ ಎಲ್ಲ ತರುಣ ಸಂಘದ ಯುವಕರು ಮುಂದಾಗಿದ್ರು. ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಿ ತಡವಾದರೂ ಕೂಡ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಮತ್ತೊಮ್ಮೆ ನಮ್ಮ ತರುಣ ಸಂಘದ ಮತ್ತು ಪೂಜ್ಯರಿಗೆ ತಮಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ.